ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಇಲ್ಲಿ ಈ ದಿನ ಸೇರಿದ್ದಕ್ಕೆ ತುಂಬ ತುಂಬ thank you ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಮ್ಮ ಡೈರೆಕ್ಟರ್ ಬಗ್ಗೆನೇ ಹೇಳಬೇಕು. ಅವ್ರ ಜೊತೆ ನಂದು ಎರಡನೇ ಸಿನಿಮಾ. ಮುಂಚೆ ಪ್ರಸಂಗ ಮಾಡಿದ್ದೆ, ಇದು ನಂದು ಎರಡನೇ ಸಿನಿಮಾ. ಈ ಸಿನಿಮಾದ ಫಸ್ಟ್ ಟೈಮ್ ನನಗೆ ಕತೆ ಹೇಳಿದರು. ಒಂದು ಹೋಟ್ಲಲ್ಲಿ ಮೀಟ್ ಮಾಡಿದ್ವಿ ಇಬ್ಬರು. ಸರ್, ಈ ಥರ ಹಿಂಗೆ ಕತೆ ಇದೆ ಸರ್, ಪ್ರೊಡ್ಯೂಸರ್ ಎಲ್ಲ ಓಕೆ ಆಗಿದ್ದಾರೆ, ಬನ್ನಿ ಒಂದು ಸಿನಿಮಾ ಮಾಡೋಣ ಅಂತ ಹೇಳಿದಾಗ ಥ್ರಿಲ್ ಆಯಿತು. ಕತೆ ಚೆನ್ನಾಗಿತ್ತು. ಇದಕ್ಕೆ ಏನು ಟೆಕ್ನಿಕಲಾಗಿ ನಿಮ್ಗೆ ಏನು ಬೇಕು ಅದನ್ನು ಆ ಎಕ್ಸ್ಪೆಕ್ಟಿಂದ ನೀವು ಸಿನಿಮಾ ಮಾಡಿ ಅಂತ ಹೇಳಿದ್ರು. ಓಕೆ ಆಯಿತು ಸರ್ ಮಾಡೋಣ ಅಂದಾಗ ನೆಕ್ಸ್ಟ್ ನಮ್ಮ ಶಶಿಧರ್ ಹತ್ರ ಕರ್ಕೊಂಡು ಹೋದರು. ಅವ್ರಿಗೂ ಸಹ ಆ, ನಿಮ್ಮ ಡಿ ಒ ಪಿಗೆ ಏನು ಬೇಕೋ ಅದರ ರಿಕ್ವೈರ್ಮೆಂಟ್ ಕೊಡಿ, ಚೆನ್ನಾಗಿ ಮಾಡಲಿ ಅಂತ ಹೇಳಿದ್ರು. ಸೊ ಅದರಿಂದ ಈ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿಗೆ ಮಾತಾಡ್ಲಿಕ್ಕೆ ನಂಗೆ ತುಂಬ ಭಯ ಆಗುತ್ತೆ. Okay, anyway thank you Raghu sir. Raghu sir ಜೊತೆ ನಾನು ಹಿಂದೆನೂ ಕೆಲಸ ಮಾಡಿದ್ದೀನಿ. ಅದ್ಭುತವಾದ, ಎಲ್ರಿಗೂ ನಾನೇ ಹೇಳಬೇಕಾಗಿಲ್ಲ. ಅವ್ರ ಸಹಕಾರ ಚೆನ್ನಾಗಿತ್ತು ಅಲ್ಲಿ ಅಲ್ಲಿ ಸೆಟ್ಟಲ್ಲಿ. ಆಮೇಲೆ ಎಲ್ಲ ನ್ಯೂ ಕಮರ್ಸ್ ಇದ್ರು ನಮ್ಮ ಜೊತೆಯಲ್ಲಿ, ಅವರು ಸಹ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ರಿಗೂ. ಬಟ್ ಅದೇ ಮೇ ಮೇಜರಾಗಿ ಈಗ ನೆಕ್ಸ್ಟ್ ಈಗ ಏನೊಂದು ರಿಲೀಸ್ ಇದೆ. ರಿಲೀಸ್ ಆದಾಗ ಈ ಸಿನಿಮಾ ರಿಸಲ್ಟ್ ತುಂಬ ಮುಖ್ಯ ಆಗುತ್ತೆ, because it's.